ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮುಸ್ಲಿಂ ಕ್ರೈಸ್ತ ಎಂಬ ಭಾವನೆಯೇ ಇಲ್ಲ ಎಂದು ಧಾರ್ಮಿಕ ಪಠಣವನ್ನು ಪಠಿಸುವುದರ ಮೂಲಕ ವಿದ್ಯಾರ್ಥಿಗಳಾದ ಹಿರಣ್ಮಯಿ ಭಗವದ್ಗೀತೆ ಪಠಣ ನಾಲ್ಕನೇ ತರಗತಿ ವಿದ್ಯಾರ್ಥಿನಿ, ಆರನೇ ತರಗತಿ ವಿದ್ಯಾರ್ಥಿನಿ ಶಲೋಮಿ ಬೈಬಲ್ ಪಠಣ ಆರನೇ ತರಗತಿ ವಿದ್ಯಾರ್ಥಿನಿ.
ಶ್ಲೋಕಗಳನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಅಥ ದ್ವಾದಶೋಧ್ಯಾಯಃ ಭಕ್ತಿಯೋಗಃ. ಸತತಯುಕ್ತಾ ಯೇ ಭಕ್ತಾಸ್ತ್ವಾಂ ಪರ್ಯುಪಾಸತೆ ये चाप्यक्षरमव्यक्तं तेषां के योगवित्तमाः. श्रीभगवानुवाच मय्यावेश्य मनो ये मां नित्ययुक्ता उपासते श्रद्धया परयोपेताः ते मे युक्ततमा मताः. ये त्वक्षरमनिर्देश्यम् अव्यक्ता पर्युपासते सर्वत्रागमचिन्त्यं च कूटस्थमचलं ध्रुवं संयमेन्द्रियग्रामं सर्वत्र समबुद्धयः ते प्राप्नुवन्ति मामेव सर्वभूतहिते रताः. क्लेशोऽधिकतरस्तेषाम् ಅವ್ಯಕ್ತಾಸಕ್ತಚೇತಸಾಂ.
ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ನಿಮ್ಮ ಮುಂದೆ ಕುರಾನಿಂದ ಒಂದು ಹಾಡನ್ನು ಹೆ- ಪ್ರಸ್ತುತಪಡಿಸುತ್ತಿದ್ದೇನೆ. ಲಾಯೆ ತಶ್ರೀಫ್ ದುನಿಯಾ ಮೇ ಖೈರುಲ್ ವರಾ ಹಕ್ ಬಾತಿಲ್ ಹುವಾ ಆಮನೆ ಸಾಮನೆ ಆಮನೆ ಸಾಮನೆ. ಲಾಯೆ ತಶ್ರೀಫ್ ದುನಿಯಾ ಮೇ ಖೈರುಲ್ ವರಾ ಹಕ್ ಬಾತಿಲ್ ಹುವಾ ಆಮನೆ ಸಾಮನೆ ಆಮನೆ ಸಾಮನೆ. ಕುಫರಿಯತ್ ಶರ್ಮ್ ಸೆ ಸರ್ ಝುಕಾನೆ ಲಗೆ ಆಯೆ ಜಬ್ ಮುಸ್ತಫಾ ಆಮನೆ ಸಾಮನೆ.
सामने लाए तशरीफ दुनिया में खैरुल
ಬರೆದ ಸುವಾರ್ತೆ ಐದನೇ ಅಧ್ಯಾಯ. ಯೇಸು ಪರ್ವತದ ಮೇಲೆ ಏರಿ ಮಾಡಿದ ಪ್ರಸಂಗವು. ಆತನು ಆ ಜನರ ಗುಂಪುಗಳನ್ನು ಕಂಡು ಬೆಟ್ಟವನ್ನೇರಿ ಕೂತುಕೊಂಡ. ತರುವಾಯ ಆತನ ಶಿಷ್ಯರು ಆತನ ಬಳಿಗೆ ಬಂದರು. ಆತನು ಅವರಿಗೆ ಉಪದೇಶ ಮಾಡಿದ್ದು ಹೇಳಿದ್ದೇನೆಂದರೆ, ಆತ್ಮದಲ್ಲಿ ಬಡವರಾಗಿರುವವರು ಧನ್ಯರು, ಪರಲೋಕ ರಾಜ್ಯವು ಅವರದು. ದುಃಖಪಡುವವರು ಧನ್ಯರು, ಅವರು ಸಮಾಧಾನ ಹೊಂದುವವರು. ಶಾಂತರು ಧನ್ಯರು, ಅವರು ಭೂಮಿಗೆ ಭಾಗ್ಯರಾಗುವರು. ನೀತಿಗೆ ಹಸಿದು ಬಾಯಾರಿದವರು ಧನ್ಯರು, ಅವರಿಗೆ ತೃಪ್ತಿಯಾಗುವುದು. ಕರುಣೆಯುಳ್ಳವರು ಧನ್ಯರು, ಅವರು ಕರುಣೆ ಹೊಂದುವರು. ನಿರ್ಮಲಚಿತ್ತರು ಧನ್ಯರು, ಅವರು ದೇವರನ್ನು ನೋಡುವರು. ಸಮಾಧಾನಪಡಿಸುವವರು ಧನ್ಯರು, ಅವರು ದೇವರ ಮಕ್ಕಳೆನ್ನಿಸಿಕೊಳ್ಳುವರು. ನೀತಿಯ ನಿಮಿತ್ತವಾಗಿ ಹಿಂಸೆ ತಾಳಿಕೊಳ್ಳುವವರು ಧನ್ಯರು, ಪರಲೋಕ ರಾಜ್ಯವು ಅವರದು ಎಂಬುದಾಗುತ್ತದೆ.
ನಿಮಗೆ ನಾನು ಅದನ್ನು ಮಾಡಬಲ್ಲೆ ಎಂಬ ನಂಬಿಕೆ ಇದ್ದರೆ, ನಿಮಗೆ ಆರಂಭದಲ್ಲಿ ಸಾಮರ್ಥ್ಯ ಇರದಿದ್ದರೂ ಕೆಲಸ ಮಾಡಲು ಪ್ರಾರಂಭಿಸಿದಾಗ ಆ ಸಾಮರ್ಥ್ಯ ಖಂಡಿತವಾಗಿಯೂ ಬರುತ್ತದೆ ಎಂದು ಮಹಾತ್ಮ ಗಾಂಧಿಯವರು ನುಡಿ ಮುತ್ತನ್ನು ಸ್ಮರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವ ಅಧ್ಯಕ್ಷರೇ, ಇಪ್ಪತ್ತೈದನೇ ಗಾಂಧಿ ಜಯಂತಿಯ ಶುಭಾಶಯಗಳು. ಈ ಸುಂದರ ಸಭೆಯಲ್ಲಿ ನಾವೆಲ್ಲರೂ ಗಾಂಧಿ ಜಯಂತಿಯನ್ನ ಆಚರಿಸಲು ಸೇರಿದ್ದೇವೆ. ಹಾಗಾದರೆ ಈ ಒಂದು ಸುಂದರ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿಯವರ ಕುರಿತು, ಅವರ ಹೋರಾಟದ ಹೋರಾಟದ ಕುರಿತು ಮಾತನಾಡಲು ಬಯಸುತ್ತೇನೆ. ಭಾರತೀಯ ಸ್ವತಂತ್ರ ಹೋರಾಟದ ಪ್ರಮುಖ ನಾಯಕರಲ್ಲಿ ಒಬ್ಬರಾದ ಮೋಹನ್ ಚಂದ್ರ ಕರಮಚಂದ್ರ ಗಾಂಧಿ ಜನ್ಮದಿನವನ್ನ ಪ್ರತಿ ವರ್ಷ ಅಕ್ಟೋಬರ್ ಏಳರಂದು ಅಕ್ಟೋಬರ್ ಏಳರಂದು ಜಾಗತಿಕವಾಗಿ ಆಚರಿಸಲಾಗುತ್ತದೆ.
ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ನಾವು ಹೇಳ್ತಾ ಇರೋದೇನು? Gandhi jayanti. ಹಾಗಾದರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರನ್ನ ಫೋಟೋವನ್ನ ಯಾಕೆ ನಾವು ಇಟ್ಟು ಪೂಜೆ ಮಾಡ್ತಾ ಇದೀವಿ, ಅವ್ರಿಗೆ ಯಾಕೆ ನಾವು ಇಷ್ಟು ಗಳ- ಇಷ್ಟು ಟೈಮ್ಗಳ ಕಾಲ ನಾವು ಪುಷ್ಪಾರ್ಚನೆಯನ್ನ ಮಾಡಿದೀವಿ ಅಂತ ತಿಳ್ಕೊಳ್ಳೋದಾದ್ರೆ, ಗಾಂಧೀಜಿ ಗಾಂಧೀಜಿಯವರು ಅಕ್ಟೋಬರ್ ಎರಡು ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಅವರು ಗುಜರಾತಿನ ಪೋರ್ಬಂದರ್ನಲ್ಲಿ ಜನಿಸಿದವರು. ಹಾಗೆಯೇ ಲಾಲ್ ಬಹದ್ದೂರ್ ಶಾಸ್ತ್ರಿರವರು ಸಹ ಅಕ್ಟೋಬರ್ ಎರಡು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಮೊಘಲ್ ಸರಾಯಿ ಎಂಬ ಪಟ್ಟಣದಲ್ಲಿ ಅವರು ಜನಿಸಿದವರು. ಹಾಗಾಗಿ ಇಬ್ಬರು ಮಹಾನ್ ವ್ಯಕ್ತಿಗಳು ಒಂದೇ ದಿನ ಜನಿಸಿದ ಕಾರಣದಿಂದ ನಾವೇನ್ ಮಾಡ್ತಾ ಇದೀವಿ ಮಕ್ಕಳ, ಇವತ್ತು ಗಾಂಧಿ ಜಯಂತಿಯನ್ನ ಇಬ್ಬರು ಮಹಾನ್ ವ್ಯಕ್ತಿಗಳ ಫೋಟೋವನ್ನು ಇಟ್ಟು ನಾವು ಅವರಿಗೆ ಪೂಜೆಯನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗಾದರೆ Gandhi jayanti ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳಬೇಕಾದಂತಹ ಒಂದು ಆ, ಈ ವಿ- ವಿಚಾರ ಏನಂತಂದ್ರೆ, ಗಾಂಧೀಜಿಯವರು ಅಕ್ಟೋಬರ್ ಎರಡು ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಗುಜರಾತಿನ ಪೋರ್ಬಂದರ್ನಲ್ಲಿ ಜನಿಸಿದವರು. ಅವರ ಪೂರ್ಣ ಹೆಸರು ಮೋಹನ್ ದಾಸ್ ಕರ್ಮಚಂದ್ರ ಗಾಂಧಿ. ಅವರ ತಂದೆ ಕರ್ಮಚಂದ್ರ ಗಾಂಧಿ, ತಾಯಿ ಪುತಿಲಾಬಾಯಿ. ಹಾಗಾದರೆ ಅವರ ಹೆಂಡತಿ ಕಸ್ತೂರಿಬಾ. ಈ ರೀತಿಯ ಅವರ ಒಂದು ಸಂಸಾರದ ಒಂದು ವಿಚಾರವನ್ನು ಹೇಳೋದಾದ್ರೆ ಮಕ್ಕಳ, ಅವರು ಆ, ಗಾಂಧೀಜಿಯವರು ದೇಶಕ್ಕೆ ಏನನ್ನ ಕೊಟ್ಟರು? ಗಾಂಧೀಜಿಯವರು ಅವರ ತತ್ವ ಸಿದ್ಧಾಂತ ಏನಪ್ಪಾ ಅಂತಂದ್ರೆ, ಅಹಿಂಸೆಯ ಮೂಲಕ, ಅಂದರೆ ಹಿಂಸೆಯ ಮೂಲಕ ನಾವು ಹಿಂಸೆಯನ್ನ ಬಿಟ್ಟು ಅಹಿಂಸಾವಾದದ ಮೂಲಕ, ಸತ್ಯದ ಮೂಲಕ, ಧರ್ಮದ ಮೂಲಕ ನಾವು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡ್ಬೇಕು. ಹಾಗ ತಿಳ್ಕೊಳ್ಬೇಕು. ಲಾಲ್ ಬಹದ್ದೂರ್ ಶಾಸ್ತ್ರಿರವರು ಅಕ್ಟೋಬರ್ ಎರಡು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಮೊಘಲ್ ಸರಾಯಿ ಎಂಬ ಪಟ್ಟಣದಲ್ಲಿ ಅವರು ಜನಿಸಿದವರು. ಅವರ ತಂದೆ ಶಾರದಾ ಪ್ರಸಾದ್, ನಿಮ್ಗೆಲ್ಲ ಗೊತ್ತಿದೆ ಮಕ್ಕಳ. ಅವರ ತಂದೆ ಅವರು ಒಂದು ವರ್ಷ ವಯಸ್ಸಾಗಿರುವಾಗಲೇ ಅವರ ತಂದೆಯನ್ನ ಕಳ್ಕೊಳ್ತಾರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಆಗ ಅವರಿಗೆ ಲಾಲ್ ಬಹದ್ದೂರ್ ಶಾಸ್ತ್ರಿಗೆ ಒಂದೂವರೆ ವರ್ಷ ಆಗಿರುತ್ತೆ ಮಕ್ಕಳ. ಆಗ ಏನ್ ಮಾಡ್ತಾರೆ ಅವರು, ಅವರ ತಾಯಿಗೆ ಇಪ್ಪತ್ತು ವರ್ಷ ಆಗಿರುತ್ತೆ. ತಾಯಿ ಏನ್ ಮಾಡ್ತಾರೆ, ಹದಿಮೂರು ಜನ ಮಕ್ಕಳ ಜೊತೆಯಲ್ಲಿ ತಮ್ಮ ನೆಲೆಯಾದಂತ ತವರು ಮನೆಗೆ ಹದಿಮೂರು ಮಕ್ಕಳ ಜೊತೆಯಲ್ಲಿ ಹೊರಟೋಗ್ತಾರೆ ಮಕ್ಕಳ. ಹೋದಂತಹ ಸಂದರ್ಭದಲ್ಲಿ ಈ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವರು ಕುಗ್ಲಿಲ್ಲ. ಏನ್ ಮಾಡ್ತಾರೆ, ಅವ್ರ ಜೊತೆ ಹೋಗ್ತಾರೆ. ಹೋದಂತ ಕಾಲದಲ್ಲಿ ಅವ್ರನ್ನ ಪ್ರೌಢಶಾಲೆಗೆ ಶಿಕ್ಷಣಕ್ಕಾಗಿ ನಾವು ನೇಮಕ ಮಾಡಬೇಕಾಗಿರುತ್ತೆ. ಆ ಸಂದರ್ಭದಲ್ಲಿ ಅವರ ಮಾವ ಅವರನ್ನ ವಾರಣಾಸಿಗೆ ಕರ್ಕೊಂಡು ಬರ್ತಾರೆ. ಯಾರನ್ನ? ಲಾಲ್ ಬಹದ್ದೂರ್ ಶಾಸ್ತ್ರಿಯನ್ನ ಪ್ರೌಢಶಾಲೆಗೆ ಸೇರಿಸ್ಬೇಕಲ್ಲ ಅಂತೇಳಿ. ಆಗ ಬರ್ಬೇಕಾದ್ರೆ ಮಕ್ಕಳ, ಅಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ರಸ್ತೆಯಲ್ಲಿ ನಡ್ಕೊಂಡು ಬರ್ತಾರೆ ಅವ್ರ ಮಾವನ ಜೊತೆ. ತುಂಬಾ.